ವಿಸ್ತರಣೆ ಮಾಡೋದು ಹೊಸಬರು ತಗೊಳ್ಳೋದು ಅದು ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ಹೈಕಮಾಂಡ್ ಅವರು ಮಾಡ್ತಕ್ಕಂಥ ನಿರ್ಣಯ ಅವರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ ಮಾಡೋರು ಮಾಡ್ತಾರೆ ಕೆಲವು ಜನ ಪದೇ ಪದೇ ಹೇಳ್ತಿರ್ತಾರೆ ನೋಡಿ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳೋರು ಹೇಳ್ತಿರ್ತಾರೆ ಆದ್ರೆ ಹ್ಮ ಹೈಕಮಾಂಡ್ ಬಂದ್ರು ಬರ್ಬೋದು ಬರ್ದೇ ಇದ್ರು ಇರ್ಬೋದು ಅದು ಯಾಕೆ ನಾನು ಅವ್ರ ಬಗ್ಗೆ ನಿಖರವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಕೇಳಿ ಇಲ್ಲಿ ಈ ಡಿಕೆ ಸುರೇಶ್ ಸೋಲ್ಕೆ ಇವರೆಲ್ಲ ಕಾರಣ ಇವರೆಲ್ಲ ಈ ಮಠ ಯಾರೀ ಮಾಡಿದ್ದು ದೇವೇಗೌಡರು ಮಾಡಿದ್ದ ಮಠ ಬಾಲ್ಗಂಗಾಧರನಾಥ ಸ್ವಾಮಿಯವರ ವಿರುದ್ಧವಾಗಿ ಇವರೊಂದು ಇಲ್ಲಿ ಮಠ ಮಾಡಿಸಿದ್ದು ಮಠ ಪ್ರಾರಂಭ ಮಾಡಿದ್ದ ದಿವಸದ ಸಹ ಅವರು ಭಾಷಣ ಮಾಡಿದ್ದು ಯಾರದನ್ನ ಕ್ಲಿಪ್ಪಿಂಗ್ಸ್ ಇರೋದು ನೀವು ವೆರಿಫೈ ಮಾಡಿ ಗೊತ್ತಾಯ್ತಾ ಇವರು ಮಾಡಿದ್ದು ದೇವೇಗೌಡರ ಕೃಪಾಶೀರ್ವಾದದಿಂದ ಮಠ ಪ್ರಾರಂಭ ಮಾಡಿದ್ದಂಥದ್ದು ಈಗ ದೇವೇಗೌಡರು ಅಳಿಯರಿಗೆ ಮಾಡಿ ಸುರೇಶ್ ಸೋಲಿಕೆ ಇವ್ರುಗಳೇ ಕಾರಣ ಗೊತ್ತಾಯ್ತಾ ಇವ್ರುಗಳು ಆ ಮಾಡಿದ್ದ ಒಂದು ಕ್ರಮಕ್ಕೆ ಅದನ್ನು ಮುಚ್ಚಾಕ್ ಈಗ ಹೇಳೋದು ಶಿವಕುಮಾರ್ ಮುಖ್ಯಮಂತ್ರಿ ಜಾಗ ಬಿಟ್ಟು ಅಂತ ಈಗ ಹೇಳೋದು ಅಷ್ಟೇ ಮತ್ತೆ ಇವ್ರು ಯಾಕೆ ಸೋಲ್ಸರು ಸುರೇಶನ್ಗೆ ಇವರೆಲ್ಲ ಸೇರಿ ದೇವೇಗೌಡರು ತಾನೇ ಮಠ ಮಾಡಿದ್ದದ್ದು ದೇವೇಗೌಡರು ಮಠ ಮಾಡಿ ಮೇಲೆ ಉಪಕಾರ ಸ್ಮರಣೆ ಇರಬೇಕಲ್ವಾ ಉಪಕಾರ ಸ್ಮರಣೆಯಿಂದಲೇ ಮಂಜುನಾಥ್ ಅವ್ರಿಗೆ ಪರವಾಗಿ ನಿಂತ್ಕೊಂಡಿರು ಸುರೇಶ್ ಸೋಲ್ಸಿರೋದು ಇವರು ಮತ್ತೆ ಇವರೆಲ್ಲ ಒಕ್ಕಲಿಗರೆಲ್ಲ ಓಟ್ ಹಾಕಿ ಸುರೇಶ್ ಹಾಕಿ ಸೋಲ್ತಾ ಇದ್ರು ಏನು ಕೆಲಸ ಮಾಡಿರ್ಲಿಲ್ಲವಾ ಸುರೇಶ್ ಕ್ಷೇತ್ರದಲ್ಲಿ ಎಲ್ಲ ಎಂ ಪಿಗಳಿಗಿನ್ನ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರೋದು ಡಿ ಕೆ ಸುರೇಶನ್ನೇ ಗೊತ್ತಾಯ್ತು ಅಷ್ಟು ಕೆಲಸ ಮಾಡಿದ್ರು ಸೋಲಿದ್ರು ಅಂತಂದ್ರೆ ಏನು ಪಿತೂರಿ ಕೂಡ ಮಾಡಿರ್ತಾರೆ ತಂದಿಕ್ತಾವ್ರ ತಂದು ಒತ್ಕೊಂಡು ಹೋಗ್ತಾವ್ರ ಯಾರಿಗೊತ್ತ ತಂದಿಡೋದು ಒಂದು ತಂದಿದ್ರು ಉತ್ಕೊಂಡು ಹೋಗೋದು ಒಂದು ಅದ್ರಲ್ಲಿ ಯಾವ್ದು ಮಾಡ್ತಾವ್ರೆ ಏನಂತ ಅವ್ರು ನಮಗೆ ಗೊತ್ತಾಗಲ್ಲ